ನಮಸ್ಕಾರ ಸ್ನೇಹಿತರೆ, welcome back to my channel Manya's Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಎರಡು ರೆಸಿಪಿಯ ಜೊತೆಗೆ ನನ್ನ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಪಲ್ಯದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬಿಳಿ ಹರಿವೆ ಮತ್ತು ಬಾಳೆಕಾಯಿನ ಉಪಯೋಗಿಸ್ಕೊಂಡು ಒಂದು ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂತಹ ಪಲ್ಯ ಮಾಡ್ತಾ ಇದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ, ಆವಾಗ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋ ಟೈಮಲ್ಲೇ ಒಂದು ಸ್ಪೂನಷ್ಟು ಕಡಲೆಬೇಳೆ ಕೂಡ ಸೇರಿಸ್ಕೊಂಡೆ. ಅದಾದ ನಂತರ ಒಂದು ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ಕೊಂಡೆ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಅದರ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ನಾವು ಇದನ್ನು ನೀಟಾಗಿ ಹುರ್ಕೊಳ್ಬೇಕಾಗತ್ತೆ ಎಣ್ಣೆನಲ್ಲೇ. ಕಲರ್ ಚೇಂಜ್ ಆಗಿ ಸ್ವಲ್ಪ ವೈಟಿಶ್ ಕಲರ್ ಆದ ನಂತರ ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ. ಒಂದು ಬಾಳೆಕಾಯಿಯನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಸಿಪ್ಪೆ ತೆಗೆದು ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೆಚ್ಕೊಳ್ಳೋದ್ರಿಂದ ಬೇಗ ಬೇಯತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ತುಂಬ ಚಿಕ್ಕದಾಗಿಯೇ ಹೆಚ್ಕೊಂಡಿದ್ದೀನಿ. ಬಾಳೆಕಾಯಿಯನ್ನು ಕೂಡ ಹಾಕಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು.
ಬಾಳೆಕಾಯಿ ಕೂಡ ಫ್ರೈ ಆದ ನಂತರ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರುವಂಥ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಸೊಪ್ಪಿತ್ತು, ಬಟ್ ಇವಾಗ ಜಾಸ್ತಿ ಕಾಣಿಸಿದ್ರೂ ಅದು ಬೆಂದಾದ ನಂತರ ತುಂಬ ಕ್ವಾಂಟಿಟಿ ಕಮ್ಮಿ ಆಗುತ್ತೆ, ಸೊಪ್ಪೆಲ್ಲ ಸುಗ್ಗಿ ಹೋಗುತ್ತೆ. ಅದಕ್ಕೋಸ್ಕರ ಆಮೇಲೆ ಉಪ್ಪನ್ನು ಸೇರಿಸ್ಕೊಳ್ತೀನಿ. ನೋಡಿ, ಇವಾಗ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು ಬೆಂದಂಗನೂ ಅದರ ಕ್ವಾಂಟಿಟಿ ಕಮ್ಮಿ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಮ್ಮಿ ಆಯಿತು ಅಂತ. ಈ ಟೈಮಲ್ಲಿ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪೌಡ್ರು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಸಾಲ ರಸಂ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಓನ್ಲಿ ರೆಡ್ ಚಿಲ್ಲಿ ಪೌಡ್ರು ಕೂಡ ಸೇರಿಸ್ಕೊಳ್ಬೋದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಕೂಡ ಸೇರಿಸ್ಕೊಂಡಾದ ನಂತರ ಫ್ಲೇವರ್ ಬ್ಯಾಲೆನ್ಸ್ಗೋಸ್ಕರ ಸ್ವಲ್ಪ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸಕ್ಕರೆ ಕೂಡ ಯೂಸ್ ಮಾಡ್ಬೋದು, ಬಟ್ ಬೆಲ್ಲ ಆರೋಗ್ಯಕ್ಕೆ ಸಕ್ಕರೆಗಿಂತ ಒಳ್ಳೆಯದು, ಹಾಗಾಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀರೇನು ನಾನು ಇದರಲ್ಲಿ ಆ್ಯಡ್ ಮಾಡಲ್ಲ, ಹಾಗೆಯೇ ಸೊಪ್ಪಿನ ನೀರಿನಲ್ಲೇ ಬೆಂದ್ಕೊಳ್ಳುತ್ತೆ. ಬಾಳೆಕಾಯಿ ಕೂಡ ತುಂಬ ಚಿಕ್ಕದಾಗಿ ಹೆಚ್ಚಿರೋದ್ರಿಂದ ಬೇಗನೆ ಬೇಯುತ್ತೆ ಇರುತ್ತೆ. ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟೆ. ಅದಾದ ನಂತರ ನೋಡಿ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದ ತಕ್ಷಣ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡೆ. ನಾವು ಬಾಳೆಕಾಯಿ ಬೆಂದಿದೆಯಾ ಏನು ಅಂತ ಬೇಕಿದ್ದರೆ ನಿಮಗೆ ಡೌಟ್ ಇದ್ದರೆ ಒಂದು ಈ ರೀತಿ ತೊಗೊಂಡು ಚೆಕ್ ಮಾಡಿ ನೋಡ್ಬೋದು. ಪ್ರೆಸ್ ಮಾಡಿದಾಗ ಇದು ಬೆಂದಿರೋದು ಗೊತ್ತಾಗತ್ತೆ. ಇಷ್ಟು ಮಾಡಿದ್ರೆ ಆಯಿತು, ಸಿಂಪಲ್ ಆಗಿರುವಂತಹ ಪಲ್ಯ ರೆಡಿ ಆಗುತ್ತೆ. ಅದಾದ ನಂತರ ನಾನು carrot halwa ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಒಂದು ಕೆ ಜಿ ಅಷ್ಟಿದೆ, ಅದರ ಸಿಪ್ಪೆ ತೆಗೆದು ವಾಶ್ ಮಾಡಿ ಇವಾಗ ತುರಿದಿಟ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಕೆ ಜಿ ಇದೆ. ಇವಾಗ ಕಂಪ್ಲೀಟಾಗಿ ಎಲ್ಲವನ್ನು ಕೂಡ ತುರಿದಿಟ್ಕೊಳ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಕೋವಾ ಎಲ್ಲ ಯೂಸ್ ಮಾಡಿ ಮಾಡ್ತಾರೆ, ಬಟ್ ನಾನು ಅದೆಲ್ಲ ಏನು ಯೂಸ್ ಮಾಡಿಲ್ಲ. ನಾನು ಯಾವ ರೀತಿಯಲ್ಲಿ ಮಾಡಿದ್ದೀನೋ ಹಾಗೆ ಶೇರ್ ಮಾಡಿದ್ದೀನಿ. ಇದರಲ್ಲೂ ಕೂಡ ಸುಮಾರಷ್ಟು ವೇರಿಯೇಷನ್ಸ್ ಇರುತ್ತೆ, ಹಾಗಾಗಿ ಮುಂಚೆನೇ ಹೇಳಿದೆ. ಇವಾಗ ಒಂದು ದಪ್ಪ ತಳದ ಪಾತ್ರೆ ತೊಗೊಳ್ಬೇಕಾಗತ್ತೆ, ಇಲ್ಲಾಂತಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇವಾಗ ಕಡಾಯಿಗೆ ಸ್ವಲ್ಪ ಜಾಸ್ತಿನೇ ತುಪ್ಪ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಯಾಕೆಂತಂದರೆ ಕ್ಯಾರೆಟ್ ತುರಿ ಕೂಡ ಜಾಸ್ತಿನೇ ಇದೆಯಲ್ವ, ಹಾಗಾಗಿ ತುಪ್ಪದಲ್ಲಿ ಒಂದು ಸ್ವಲ್ಪ ಹೊತ್ತು ಅದನ್ನು ಹುರ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪವನ್ನು ತೆಗೆದುಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಮೆಲ್ಟ್ ಆಗಲಿ.
ನೋಡಿ, ತುಪ್ಪ ಇವಾಗ ಮೆಲ್ಟ್ ಆಗ್ತಾ ಇದೆ. ಈ ಟೈಮಲ್ಲಿ ನಾನು ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮೊದಲೇ ಡ್ರೈ ಫ್ರೂಟ್ಸನ್ನು ತುಪ್ಪಕ್ಕೆ ಹಾಕಿ ಹುರಿದು ಅದನ್ನು ಎತ್ತಿಟ್ಕೊಂಡು ಆಮೇಲೆ ಬೇಕಿದ್ದರೂ ಕ್ಯಾರೆಟ್ ತುರಿಯನ್ನು ಸೇರಿಸ್ಕೋಬೋದು. ಬಟ್ ನಾನು ಅದನ್ನು ಸಪ್ರೇಟಾಗಿ ಆಮೇಲೆ ಇನ್ನೊಮ್ಮೆ ತುಪ್ಪದಲ್ಲಿ ಹುರಿದು ಹಾಕ್ತೀನಿ. ಹಾಗಾಗಿ ಇದಕ್ಕೆ ಡೈರೆಕ್ಟಾಗಿ ಕ್ಯಾರೆಟ್ ತುರಿಯನ್ನೇ ಸೇರಿಸ್ಕೊಂಡೆ. ಒಂದು ಐದು ನಿಮಿಷ ಹುರಿದಾದ್ಮೇಲೆ ಇದಕ್ಕೆ ನಾನಿವಾಗ ಒಂದು ಮುಕ್ಕಾಲು ಲೀಟ್ರಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಫುಲ್ ಫ್ಯಾಟ್ ಮಿಲ್ಕ್ ಇದ್ದರೆ ಅದನ್ನೇ ಯೂಸ್ ಮಾಡಿ, ಚೆನ್ನಾಗಾಗತ್ತೆ. ನಾನು ಇವತ್ತು ಆರೆಂಜ್ ಕಲರ್ ನಂದಿನಿ ಪ್ಯಾಕೆಟನ್ನು ಯೂಸ್ ಮಾಡಿದ್ದೀನಿ. ಒಂದು ಮುಕ್ಕಾಲು ಲೀಟ್ರಷ್ಟು ಒಂದು ಕೆ ಜಿಗೆ ಯೂಸ್ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಇರುತ್ತೆ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ಸ್ವಲ್ಪ ಹಾಲು ಕಮ್ಮಿ ಅನಿಸ್ಬೋದು, ಬಟ್ ಅದು ಬೇಯ್ತಾ ಬೇಯ್ತಾ ನೀಟಾಗಿ ಎಲ್ಲನೂ ಬೆಂದ್ಕೊಳ್ಳುತ್ತೆ, ಸಾಕಾಗತ್ತೆ ಇಷ್ಟು ಹಾಲು ಹಾಕಿದ್ರೆ. ಇದು ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ನಾನು ಇದನ್ನು ಮುಚ್ಚಿ ಬೇಯಿಸ್ಕೊಳ್ತೀನಿ. ನೋಡಿ, ಇವಾಗ ಲೈಟಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಲೆಲ್ಲ ಸೈಡಲ್ಲೆಲ್ಲ ಕಾಣ್ತಾ ಇರ್ಬೋದು ನಿಮಗೆ, ಹಾಲು ತುಪ್ಪ ಎಲ್ಲ ಮಿಕ್ಸ್ ಆಗಿ ಕ್ಯಾರೆಟ್ ಜೊತೆಗೆ ಕಲರ್ ಕೂಡ ಚೇಂಜ್ ಆಗಿದೆ, ಒಂಥರ ಆರೆಂಜ್ ಕಲರಲ್ಲಿ ಕಾಣಿಸ್ತಾ ಇರ್ಬೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸಲ ಹಾಗೆ ಮುಚ್ಚಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಮಧ್ಯದಲ್ಲಿ ಇನ್ನೊಮ್ಮೆ ಚೆಕ್ ಮಾಡಿ ನೋಡ್ತಾ ಇದ್ದೀನಿ, ಚೆನ್ನಾಗಿ ಹಾಲು ಕುದಿ ಬರ್ತಾ ಇತ್ತು. ಹಾಗಾಗಿ ಇನ್ನೊಮ್ಮೆ ನೀಟಾಗಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಮತ್ತೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಹಾಲೆಲ್ಲ ಆಲ್ಮೋಸ್ಟ್ ಇಂಗಬೇಕು, ಆವಾಗ ನಾವು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಸೇರಿಸೋದು. ಮತ್ತೆ ಮುಚ್ಚಿಡ್ತಾ ಇದ್ದೀನಿ.
ನೋಡಿ, ಆಲ್ಮೋಸ್ಟ್ ಎಲ್ಲ ರೆಡ್ಯೂಸ್ ಆಗ್ತಾ ಇದೆ. ಹಾಲು ಇನ್ನೇನು ಸ್ವಲ್ಪ ಇದೆ, ನಾನು ತುಂಬ ಹಾಕಿದ್ದೆ, ನೀವು ನೋಡ್ತಾ ಇರ್ಬೋದು ಮುಕ್ಕಾಲು ಲೀಟ್ರಷ್ಟು ಹಾಲು ಹಾಕಿದ್ದೆ. ಆಲ್ಮೋಸ್ಟ್ ಫುಲ್ ಎಲ್ಲ ರೆಡ್ಯೂಸ್ ಆಗ್ತಾ ಬಂತು. ಅದಕ್ಕೆ ಕೋವಾకు ಬೇಕಿದ್ರೂ ನೀವು ಹಾಕ್ಕೋಬೋದು, ನಾನು ಅದೆಲ್ಲ ಏನು ಹಾಕ್ತಾ ಇಲ್ಲ, ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಇನ್ನೊಂದು ಚೂರು ಹಾಲಿದೆ ಅಷ್ಟೇ. ಇವಾಗ ಒಂದು ಹತ್ತು ರೂಪಾಯಿದು ಪ್ಯಾಕೆಟ್ ಇರುತ್ತಲ್ವ ಹಾಲಿನ ಪೌಡ್ರದ್ದು, ಅದನ್ನು ಕಟ್ ಮಾಡಿ ಹಾಕ್ಕೊಂಡ್ಬಿಡ್ತೀನಿ. ಟೆನ್ ರುಪೀಸ್ ಒಂದು ಪ್ಯಾಕ್ ಫುಲ್ ಹಾಕಿದ್ದೀನಿ. ಇವಾಗ ಇನ್ನೊಂದು ಪ್ಯಾಕ್ ಇತ್ತು, ಅದನ್ನು ಕೂಡ ಸೇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಕ್ವಾಂಟಿಟಿ ಕೂಡ ಜಾಸ್ತಿ ಇದೆಯಲ್ವ, ಹಾಗಾಗಿ ಎರಡು ಪ್ಯಾಕ್ ಅಷ್ಟು, ಹತ್ತು ರೂಪಾಯಿದು ಎರಡು ಪ್ಯಾಕೆಟ್ ಅಷ್ಟು ಹಾಲು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಆಗುತ್ತೆ ಅಷ್ಟೇ, ಮತ್ತೇನು ಜಾಸ್ತಿ ಆಗಲ್ಲ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫುಲ್ ಕಂಪ್ಲೀಟಾಗಿ ಹಾಲೆಲ್ಲ ಕರಗೋ ತನಕ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ.
ಇವಾಗ ನೋಡಿ, ಹಾಲೆಲ್ಲ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಹಿಂಗಿದೆ. ಈ ಟೈಮಲ್ಲಿ ಸಕ್ಕರೆ ಹಾಕ್ಕೊಳ್ತೀನಿ. ನಿಮ್ಮ ಸಿಹಿಗೆ ಎಷ್ಟು ಬೇಕು ಅಷ್ಟು ನೀವು ಸಕ್ಕರೆಯನ್ನು ಹಾಕ್ಕೊಳ್ಬೋದು. ನಾನು ಒಂದು ಒಂದು ಕಪ್ಪಷ್ಟು ಹಾಕ್ಕೊಳ್ತೀನಿ. ಆಮೇಲೆ ಸ್ವೀಟ್ ಕಮ್ಮಿ ಆದರೆ ಏನು ಬೇಕಿದ್ರೆ ಹಾಕ್ಕೋಬೋದು, ತುಂಬ ಜಾಸ್ತಿ ಹಾಕಿದ್ರೂ ಕೂಡ ಇಷ್ಟ ಆಗಲ್ಲ. ಹಾಗಾಗಿ ಒಂದು ಕಪ್ಪಷ್ಟು ಹಾಕೊಳ್ಳೋಣ ಅಂದ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕಮ್ಮಿ ಆದರೆ ಮತ್ತೆ ಹಾಕ್ಕೋಬೋದು. ನಂದು ಅಪ್ರಾಕ್ಸಿಮೇಟ್ಲಿ ಒಂದು ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಗ್ರಾಮ್ ಅಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕಿದ ತಕ್ಷಣ ಅದು ಇನ್ನೊಂದು ಸ್ವಲ್ಪ ಮೆಲ್ಟಾಗಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅದಾದಮೇಲೆ ಮತ್ತೆ ನಾವು ಅದು ಚೆನ್ನಾಗಿ ಪಾಕ ಬಿಟ್ಟು ಹಲ್ವಾ ಥರ ಆಗೋ ತನಕ ಮಾಡ್ಕೊಳ್ಳೋದು.
ಸಕ್ಕರೆ ಕರಗಿದ ಮೇಲೆ ಅದು ಇನ್ನೊಂದು ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಥರ ಆಗ್ತಾ ಇರುತ್ತೆ, ಆಮೇಲೆ ಮತ್ತೆ ಗಟ್ಟಿ ಆಗುತ್ತೆ. ಈ ಟೈಮಲ್ಲೇ ನಾನು ಹುರಿದಿಟ್ಕೊಂಡಿರುವಂತಹ ಗೋಡಂಬಿ ಮತ್ತು ಬಾದಾಮಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಲಾಸ್ಟಲ್ಲಿ ಬೇಕಿದ್ದರೂ ಸೇರಿಸ್ಕೋಬೋದು, ಬಟ್ ನಾನು ಈ ಟೈಮಲ್ಲೇ ಸೇರಿಸ್ಕೊಂಡೆ. ಸಕ್ಕರೆ ಕೂಡ ಪಾಕ ಆಗ್ತಾಯಿದೆ, ಅದೇ ಟೈಮಲ್ಲಿ ಇದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ದೊಡ್ಡ ದೊಡ್ಡ ಪೀಸಾಗಿ ಕೂಡ ಮಾಡಿ ಹಾಕ್ಕೋಬೋದು, ಬಟ್ ನನಗೆ ಈ ರೀತಿ ಚಿಕ್ಕ ಚಿಕ್ಕದಾಗಿದ್ದರೆ ಅವಾಗವಾಗ ಮಧ್ಯದಲ್ಲಿ ಸಿಗ್ತಾಯಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಹಂಗೆ ಮಾಡಿಕೊಂಡೆ. ಜೊತೆಗೆ ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು, ಫ್ಲೇವರ್ಗೋಸ್ಕರ ಅಷ್ಟೇ. ಇವಾಗ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಎಲ್ಲವೂ ಕೂಡ ಪಾತ್ರೆಯಿಂದ ಬಿಟ್ಟು ಬರ್ತಾ ಇರಬೇಕು, ಅಂದರೆ ಫುಲ್ ಗಟ್ಟಿ ಆಗೋ ಥರ ಅಲ್ಲ, ನೀಟಾಗಿ ಪಾತ್ರೆಯಿಂದ ಬಿಟ್ಟು ಬರಬೇಕು. ಎಲ್ಲೂ ಕೂಡ ಹಾಲು ಈ ರೀತಿ ಮಧ್ಯಕ್ಕೆ ನಾವು ಓಪನ್ ಮಾಡಿದಾಗ ಹಾಲು ಬಸಿತಾ ಇರಬಾರ್ದು, ನೀರಿನ ಅಂಶ ಅಂದರೆ ಒದ್ದೆಯ ಅಂಶ ಇರಬಾರ್ದು. ಒದ್ದೆಯ ಅಂಶ ಇಟ್ಟರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಜಾಸ್ತಿ ದಿನ ಇಡೋಕ್ಕೆ ಕೂಡ ಆಗಲ್ಲ, ನೀರು ನೀರು ಥರ ಆಗಿಬಿಡುತ್ತೆ, ಆಮೇಲೆ ಚೆನ್ನಾಗಿರಲ್ಲ. ಈ ರೀತಿ ಕಂಪ್ಲೀಟಾಗಿ ನೋಡಿ ಪಾತ್ರೆ ಬಿಟ್ಟು ಬರ್ತಾ ಇದೆ, ಎಲ್ಲೂ ಕೂಡ ಒದ್ದೆಯ ಅಂಶ ಇಲ್ಲ. ತುಪ್ಪ, ಹಾಲು, ಸಕ್ಕರೆ ಎಲ್ಲದರ ಜೊತೆಗೆ ಡ್ರೈ ಫ್ರೂಟ್ಸ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಪಾತ್ರೆ ಕೂಡ ಬಿಟ್ಟು ಬರ್ತಾ ಇದೆ. ಈ ಟೈಮಲ್ಲಿ ಇದಾಗಿದೆ ಅಂತಲೇ ಅರ್ಥ. ಒಂದೆರಡು ನಿಮಿಷ ಚೆನ್ನಾಗಿ ಇದೇ ರೀತಿಯಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಾಗಲಿ ಅನ್ನೋದಕ್ಕೋಸ್ಕರ. ನೀವು ಮುಂಚೆ ಡ್ರೈ ಫ್ರೂಟ್ಸ್ ಹಾಕಿಲ್ಲ ಅಂತಂದರೆ ಈ ಟೈಮಲ್ಲಿ ಕೂಡ ಹಾಕ್ಕೊಳ್ಬೋದು. ನೋಡಿ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಪಾತ್ರೆ ಬಿಟ್ಟು ಬರ್ತಾ ಇದೆ ಅಂತ. ಇದೆಲ್ಲ ಆದಮೇಲೆ ಫ್ಲೇಮ್ ಆಫ್ ಮಾಡಿ ಒಂದು ಸ್ವಲ್ಪ ಬಿಸಿ ಬಿಸಿ ಇರಬೇಕಿದ್ರೂ ಕೂಡ ತಿನ್ಬೋದು, ಇಲ್ಲ ಅಂತಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಕೂಡ ತಿನ್ಬೋದು. ಎರಡೂ ರೀತಿ ಕೂಡ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಕಾಮೆಂಟ್ ಮಾಡಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಎರಡು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.